ನಮಸ್ತೆ. ಇವತ್ತು ಪ್ರೀತಿ ಅನ್ನುವಂಥ ವಿಷಯದ ಕುರಿತು ಒಂದಷ್ಟು ಪ್ರಿಡಿಕ್ಷನ್ ಮಾಡಬೇಕು ಅನ್ನಿಸಿದ್ರೆ, ಪ್ರೀತಿ ಅಂತಂದರೆ ಮತ್ತೇನೂ ಅಲ್ಲ, ಈ ಪ್ರಪಂಚವನ್ನು ಸುತ್ತುವರೆದಂಥ ಒಂದು ಭಾವಬಂಧನ ಅಂತ ಹೇಳ್ಬೋದು, ಆತ್ಮಬಂಧನ ಅಂತಲೂ ಹೇಳ್ಬೋದು. ಇದಲ್ಲದೆ ಹೋಗಿದ್ದರೆ ಪ್ರಪಂಚದೊಳಗೆ ಇಷ್ಟೊಂದು ಜೀವ ಸಂಕುಲಗಳು, ಸಸ್ಯರಾಶಿಗಳು, ಈ ಪ್ರಕೃತಿ, ಈ ಭೂಮಿ, ಈ ಆಕಾಶ, ಇದೆಲ್ಲವೂ ಈ ರೀತಿ ನಲಿ ನಲಿತಾ ಇರೋದಕ್ಕೆ ಸಾಧ್ಯ ಹೇಗಿತ್ತು? ಪ್ರೀತಿನೇ ಇಲ್ಲ ಅಂತಂದಿದ್ರೆ ಬಹುಶಃ ಬ್ರಹ್ಮಾಂಡವಾಗಲಿ ಸೃಷ್ಟಿಯಾಗಲಿ ಯಾವುದೂ ಇರ್ತಾ ಇರಲಿಲ್ಲ. ಇಂಥ ದೈವಿಕವಾದಂತಹ ಆತ್ಮಿಕವಾದಂಥ ಪ್ರೀತಿಯನ್ನು ಯಾಕೆ ತುಚ್ಛವಾಗಿ ಸಂಕುಚಿತ ದೃಷ್ಟಿಯಿಂದ ನೋಡಿ ಅದರ ಅಪಮಾನ ಮಾಡ್ತಾ, ಅವಹೇಳನ ಮಾಡ್ತಾ ಅದನ್ನು ಕಡೆಗಣಿಸೋದು ಅಂತ ಒಂದು ಪ್ರಶ್ನೆ ಬರ್ತದೆ. ತಿಳಿಗೇಡಿಗಳು, ಅಜ್ಞಾನಿಗಳು, ಮೂರ್ಖರು ಮಾತ್ರ ಪ್ರೀತಿಯನ್ನು ಅಪಮಾನ ಮಾಡ್ತಾರೆ, ಅವಹೇಳನ ಮಾಡ್ತಾರೆ. ಯಾರು ಬುದ್ಧಿವಂತರಾಗಿರಬಹುದು, ವಿವೇಕಿಗಳಾಗಿರ್ಬಹುದು, ಜ್ಞಾನಿಗಳು, ತಿಳಿದವರು ಅದನ್ನು ಯಾರೂ ಸಂಕುಚಿತ ದೃಷ್ಟಿಯಲ್ಲಿ ನೋಡೋದಿಲ್ಲ. ಪ್ರೀತಿ ಅನ್ನೋದೊಂದು ದೈವಿಕ ಭಾವ ಅಂತ ಅರ್ಥ ಮಾಡಿಕೊಂಡ್ರೆ ಸಾಕು. ಅಪಾರ್ಥ ಮಾಡಿಕೊಳ್ಳೋದಕ್ಕಿಂತ ತೆಪ್ಪಗಿರೋದು ಬಹಳ ಉತ್ತಮ ಅಂತ ಅನ್ನಿಸ್ತದೆ ಈ ವಿಷಯದ ಕುರಿತಾಗಿ. ಹಾಗಾಗಿ ದೈವಿಕ ಪ್ರೀತಿ ಅಂತಂದರೆ ಏನು ಅಂತ ಒಂದು ಅಷ್ಟು ಹೇಳೋಕೆ ಯಾಕೋ ಮನಸ್ಸಾಯಿತು. ದೈವಿಕ ಆಕರ್ಷಣೆಯ ಪ್ರೀತಿ ಯಾರ ಅನುಮತಿಗೋಸ್ಕರನೂ ಕಾಯೋದಿಲ್ಲ, ಇದು ಮೊದಲು ತಿಳ್ಕೋಬೇಕು. ಯಾರ ಅಪ್ಪಣೆನೂ ಬೇಕಾಗಿಲ್ಲ ಅದಕ್ಕೆ. ಮನಸ್ಸು ಇದ್ದರೆ ಸಾಕು, ಮನಸ್ಸು ಮನಸ್ಸುಗಳು ಬೆರೆತರೆ ಸಾಕು, ಈ ಪ್ರೀತಿ ಹೆಮ್ಮರವಾಗಿ ಬೆಳೆದು ನಿಲ್ತದೆ. ವಯಸ್ಸು, ಸಮಯ, ಜಗತ್ತಿನ ಕಟ್ಪಾಡುಗಳು, ಜನರ ಗುಸುಗುಸು ಪಿಸುಪುಸು ಏನೊಂದನ್ನು ಲೆಕ್ಕ ಮಾಡೋದಿಲ್ಲ, ಲೆಕ್ಕಿಸೋದಿಲ್ಲ, ಇದು ಗಣಿಸೋದಿಲ್ಲ. ಆತ್ಮಗಳ ಬೆಸುಗೆಗೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ. ಹರಿಯೋ ನದಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿಲ್ಲಲ್ಲ, ಹಾಗೆ ಇದು ದೈವೇಚ್ಛೆಯಂತೆ ಹುಟ್ಟುತ್ತದೆ, ಬೆಸೀತದೆ ಅಷ್ಟೇ. ತುಂಬ ಸರಳವಾಗಿ ಹೂ ಅರಳದಷ್ಟೇ ಸುಲಭವಾಗಿ ಅರಳುತ್ತದೆ, ಸುಗಂಧ ಸೂಸ್ತಾ ಬಾಡದಂತೆ ಉಳಿದು ಬಿಡ್ತದೆ. ಜನ್ಮ ಜನ್ಮಾಂತರದ ಬಂಧನವಾಗಿರ್ತದೆ ಈ ಪ್ರೀತಿ. ದೇಹಗಳ ಬೆಸುಗೆಯೇ ಇದರ ಉದ್ದೇಶ ಅಲ್ಲ. ದೂರವಿದ್ದರೂ ಹತ್ತಿರದಲ್ಲೇ ಇದ್ದಂತೆ ಭಾವಿಸ್ತದೆ, ಆರಾಧಿಸ್ತದೆ, ಆಸ್ವಾದಿಸ್ತದೆ. ನೂರು ಸಾವಿರ ಮೈಲುಗಳ ಆಚೆ ಇದ್ದರೂ ನೆನಪುಗಳ ರೆಕ್ಕೆ ಪುಕ್ಕ ಕಟ್ಟಿಕೊಂಡು ಜೀವ ಹಾರಾಡುತ್ತದೆ, ಆನಂದ ಪಡ್ತದೆ. ಇಲ್ಲಿ ಎಲ್ಲವೂ ದೈವಿಕ ನಿಯಮದಂತೆಯೇ ನಡೀತದೆ. ಮನುಷ್ಯ ಮಾಡಿದಂಥ ನಿಯಮಗಳಿಗೆ ಇದು ಬಾಗೋದಿಲ್ಲ.
ರೂಪ, ಸ್ಥಾನ, ಮಾನ, ಹಣ, ಪ್ರತಿಷ್ಠೆ, ಬಣ್ಣ, ಜಾತಿ, ಮತ ಯಾವುದೂ ಈ ಪ್ರೀತಿಗೆ ಮಹತ್ವ ಅನಿಸೋದೇ ಇಲ್ಲ. ಕೇವಲ ತನ್ನನ್ನು ಪ್ರೀತಿಸುವ ಹೃದಯ ಮಾತ್ರ ಇದಕ್ಕೆ ಮುಖ್ಯ ಆಗಿರ್ತದೆ. ತಾನು ಪ್ರೀತಿಸುವ, ತನ್ನನ್ನು ಪ್ರೀತಿಸುವ ವ್ಯಕ್ತಿ ನಕ್ಕರೆ ಅದುವೇ ಪರಮಾನಂದ. ಕಣ್ಣಲ್ಲಿ ಹೊಳಪು ಕಂಡರೆ ತಾನು ಚೇತನಗೊಳ್ಳುತ್ತದೆ. ಎಲ್ಲೇ ಇದ್ರೂ ಸುಖವಾಗಿರಲಿ ಅಂತ ಹಾರೈಸ್ತದೆ. ವಿರಹದ ಬೆಂಕಿಯಲ್ಲಿ ಬೇಯ್ತಾ ಇದ್ರೂ ಬೇರಾಗುವ ಆಲೋಚನೆ ಮಾಡದೆ ಮತ್ತಷ್ಟು ಗಟ್ಟಿಗೊಳ್ಳುತ್ತದೆ. ಎಷ್ಟು ದೂರ ಆಗೋಕೆ ಪ್ರಯತ್ನ ಪಟ್ಟರೂ ಕೂಡ ಅಷ್ಟೇ ತೀವ್ರವಾಗಿ ಅದು ಹತ್ತಿರಕ್ಕೆ ಎಳೆದು ಬಿಡ್ತದೆ. ಸತ್ಯದ ಪ್ರೀತಿಗೆ ಲೋಕದ ಗೊಡವೆ ಇಲ್ಲ ನೋಡ್ರಿ. ಭಯವನ್ನು ಮೀರಿ ನಿಂತಿರ್ತದೆ. ಸಮಾಜದ ಭಯ ಆವರಿಸ್ಕೊಂಡ್ರೆ ನಿಜವಾದ ಪ್ರೀತಿ ಅಲ್ಲ ಅದು. ಸಮಾಜ ಹಂಗೇನು, ಆ ಕಟ್ಟುಪಾಡು, ಈ ನೀತಿ ನಿಯಮ, ಆ ಕಾನೂನು, ಇದೆಲ್ಲವೂ ಮೊದಲು ಆಲೋಚನೆ ಮಾಡಿ ನಂತರ ಹೆಜ್ಜೆ ಇಡಬೇಕಾದದ್ದು. ಹೆಜ್ಜೆ ಇಟ್ಟಾದ ಮೇಲೆ ಇದು ಯಾವುದಕ್ಕೂ ಪ್ರೀತಿ ಹೆದರೋದಿಲ್ಲ. ಅದು ತಾನೇ ಸಾರ್ವಭೌಮ. ಒಂದ್ಸತಿ ಆವರಿಸ್ಕೊಂಡ್ಬಿಟ್ರೆ ಸಾಕು, ತಾನೇ ಸಾರ್ವಭೌಮ, ಯಾರ ಅಧೀನದೊಳಗೂ ಅದು ಇರೋದಿಲ್ಲ. ದೇವರು ಹೆಂಗಿದ್ರೂ ತಮ್ಮನ್ನು ಒಂದುಗೂಡಿಸ್ತಾನೆ ಅನ್ನುವಂಥ ಅಚಲ ನಂಬಿಕೆಯೊಳಗೆ ಕಾಯ್ತಾನೆ ಇರ್ತದೆ. ಸತ್ಯದ ಪ್ರೀತಿಗೆ ಬಾಯಿ ಇಲ್ಲ, ಅದು ಮೌನದ ಹಾಯಿ. ಅಲ್ಲಿ ಮೌನವೇ ಮಾತಾಡ್ತದೆ. ಹೃದಯಗಳು, ಆತ್ಮಗಳು ಪಿಸುಗುಟ್ಟುತ್ತವೆ. ಇದು ನನ್ನ ಜೀವ, ನಾನು ನಿನ್ನವನು, ನೀನು ನನ್ನವನು, ನಾವು ಅಭೇದ, ಜನ್ಮಾಂತರಕ್ಕೂ ನಾವೆಂದೂ ಒಂದೇ ಅನ್ನುವಂಥ ದೃಢ ಭಾವ ಬದುಕುತ್ತದೆ ಅಲ್ಲಿ. ಸತ್ಯದ ಪ್ರೀತಿಗೆ ದೃಢೀಕರಣದ ಅಗತ್ಯ ಇಲ್ಲ. ಅದು ದೃಢೀಕರಣವನ್ನು ಅಪೇಕ್ಷೆ ಪಡೋದು ಇಲ್ಲ. ಯಾರೂ ಅದನ್ನು ದೃಢೀಕರಿಸಬೇಕಾಗಿಲ್ಲ. ದೃಢೀಕರಣದ ಅಗತ್ಯ ಯಾವಾಗ್ರಿ? ಅಲ್ಲಿ ಮೋಸ ಆಗೋ ಸಾಧ್ಯತೆ ಇದ್ದಾಗ ಮಾತ್ರ. ನಿಜವಾಗಿ ಇರೋದಕ್ಕೆ ಯಾಕೆ ಬೇಕು ದೃಢೀಕರಣ? ಸತ್ಯದ ಪ್ರೀತಿಗೆ ದೃಢೀಕರಣ ಬೇಡ. ಸೋಲು ಗೆಲುವಿನ ಪ್ರಶ್ನೆ ಉದ್ಭವಿಸೋದೇ ಇಲ್ಲ. ಅಹಂಕಾರ ಅಳಿದು ಒಂದೇ ಆಗಿರುವಾಗ ಯಾರು ಸೋಲು, ಯಾರು ಗೆಲುವು? ಸೋಲಲು ಗೆಲ್ಲಲು ಪ್ರೀತಿ ಸ್ಪರ್ಧೆಯ ವಿಷಯ ವಸ್ತುವಲ್ಲ. ಅದು ಅಂತರಂಗದೊಳಗೆ ಆವಿರ್ಭವಿಸಿದಂಥ ಸುಮಧುರ ಸವಿಯಾದ ನವುರಾದ ಭಾವ. ಅಲ್ಲಿ ಶರಣಾಗತಿ ಅಷ್ಟೇ ಇರೋದು. ಪರಸ್ಪರ ಶರಣಾಗೋದು, ಐಕ್ಯ ಆಗೋದು, ಇದು ದೈವಿಕ ಪ್ರೇಮ. ಲೋಕದ ನಿಯಮಗಳಿಗೆ ಮೀರಿ ತನ್ನ ಹಿರಿಮೆಯನ್ನು ರಕ್ಷಣೆ ಮಾಡ್ಕೊಳ್ತದೆ. ದೇವರೇ ಬೆಂಬಲವಾಗಿ ಕಾಯ್ತಾನೆ, ದೂರವಾದರೂ ಆಗದಂತೆ ಕಾಪಾಡ್ತಾನೆ. ವರುಷಗಳು ಉರುಳಿದರೂ ಮರೆಯಲಾಗದಂತೆ ಮನದಲ್ಲೇ ಅಚ್ಚಳಿಯದೆ ಉಳಿಯುತ್ತದೆ ಅಂದರೆ ಅದು ದೈವಿಕ ಪ್ರೇಮ ಅಲ್ಲದೆ ಬೇರೇನೂ ಅಲ್ಲ. ಇಂಥ ದೈವಿಕ ಪ್ರೇಮ ಹುಟ್ಟೋದು ಪ್ರಾಂಜಲವಾದ ನಿರ್ಮಲ ಮನಸ್ಕರಲ್ಲಿ ಮಾತ್ರ.
ಇಂಥ ಪ್ರೇಮಕ್ಕೆ ದ್ರೋಹ ಬಗೆದು ಮೋಸ ಮಾಡಿ ನೋವು ಕೊಟ್ಟು ಕಣ್ಣೀರನ್ನು ಸುರಿಸೋ ಹಾಗೆ ಮಾಡೋದಿದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ದೇವರು ಯಾವತ್ತೂ ಅಂಥವರನ್ನು ಕ್ಷಮೆ ಮಾಡೋದೇ ಇಲ್ಲ. ಬಹುಶಃ ಕ್ಷಮಿಸಿಲ್ಲ ಹಿಂದೆನೂ ಮುಂದೆನೂ ಅದು ನಡೀತಾನೆ ಇರ್ತದೆ ಅಂತ ಖಂಡಿತವಾಗಿ ಹೇಳ್ಬೋದು. ಇಂತಹ ಆತ್ಮಿಕ ಪ್ರೀತಿಯ ಸಂಪರ್ಕದಲ್ಲಿ ಬಂದವ್ರಿಗೆ ಅನೇಕ ವಿಘ್ನಗಳು ಕಾದಿರ್ತವೆ, ಅನೇಕ ಅಡೆತಡೆಗಳು ಇರ್ತವೆ, ಸಾವಿರಾರು ನಮೂನೆಯ ಪರೀಕ್ಷೆಗಳನ್ನು ಎದುರಿಸ್ಬೇಕಾಗ್ತದೆ ಕಾಣಿಸ್ತದೆ ಇವರೆಲ್ಲ. ಆದರೂ ಕೂಡ ಹೆದರದೇನೆ ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಮನಸ್ಸಲ್ಲೇ ಇಟ್ಕೊಂಡು ಸಾಯೋ ತನಕ ಸಾಯೋ ತನಕ ಅದರ ನೆನಪಲ್ಲೇ ಬದುಕ್ತದಲ್ರಿ ಜೀವ. ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಲ್ಲೋ ಸಾವಿರಕ್ಕೊಂದು ಲಕ್ಷಕ್ಕೊಂದು ಇಂಥ ಪ್ರೀತಿ, ಎಲ್ಲರ ಹೃದಯದಲ್ಲೂ ಇಂಥ ಪ್ರೀತಿಯ ಹೂವು ಅರಳೋದಿಲ್ಲ, ಖಂಡಿತವಾಗೂ ಅರಳೋದಿಲ್ಲ. ಎಲ್ಲರ ಹೃದಯದ ಪ್ರೀತಿ ನಾರ್ಮಲ್, ಕಾಮ ಪ್ರೇಮ ಅದೆಲ್ಲವೂ ಹದಗೊಂಡು ಬೆರೆತಂಥ ಆ ಪ್ರೀತಿ ಅದು ಬೇರೆ. ಇಲ್ಲಿ ಎಲ್ಲವನ್ನೂ ಮೀರಿ ನಿಂತದ್ದು ಇದು. ಇಲ್ಲಿ ಎಲ್ಲವೂ ಹದಗೊಂಡೂ ಇರ್ತದೆ, ಹಿತವಾಗೂ ಇರ್ತದೆ, ಮಿತವಾಗೂ ಇರ್ತದೆ, ಬಹಳ ಸ್ವಚ್ಛವಾಗಿರ್ತದೆ, ನಿರ್ಮಲವಾಗಿರ್ತದೆ, ಕೋಮಲವಾಗಿರ್ತದೆ. ಇಂಥ ಪ್ರೀತಿ ತುಂಬಿದ ಹೃದಯಕ್ಕೆ ದಯವಿಟ್ಟು ಯಾರು ನೋವನ್ನು ಕೊಟ್ಟು ಏನಂತೀರಿ, ದೂರ ನಿಂತು ಮೌನವಾಗಿ ಮೋಜು ನೋಡೋದು ಬೇಡ ಅಂತ ಹೇಳ್ತಾ ಧನ್ಯವಾದ.